ಆಟೋ ನಡೆಸುತ್ತಾ ಜೀವಿಸುವ ರಮೇಶ್ ಪ್ರತಿದಿನದ ಹಾಗೆ ಆ ದಿನ ಕೂಡ ಸಾಯಂಕಾಲ ನಾಲ್ಕು ಆಗುತ್ತಾ ಇರುವಾಗ ಆಟೋ ತೆಗೆದುಕೊಂಡು ಮಕ್ಕಳು ಹರೀಶ್ ಭವ್ಯರು ಓದುತ್ತಾ ಇರುವ ಸ್ಕೂಲ್ ಹತ್ರಕ್ಕೆ ಬರ್ತಾನೆ. ಸ್ಕೂಲ್ ಮುಂದಿರುವ ಒಂದು ಮರದ ಹತ್ತಿರ ನಿಂತ ಅನಾಮಿಕಾ ಆ ಆಟೋವನ್ನು ನೋಡಿ ತನ್ನಲ್ಲಿ ತಾನು, ನನ್ ಮೇಲಿನ ಕೋಪದಿಂದ ಮಕ್ಕಳ ಹತ್ರಕ್ಕೆ ಬರಲ್ಲ ಅಂದ್ಕೊಂಡಿದ್ದೆ, ಆದ್ರೆ ಬಂದಿದ್ದನಲ್ಲ, ಇನ್ನು ನಾನು ಅವರಿಗೆ ಕಾಣಿಸಿದ ಹಾಗೆ ಮನೆಗೆ ಹೊರಟೋಗ್ತೀನಿ. ಕೋಪದಿಂದ ಇಲ್ಲಿ ನನ್ ಮೇಲೆ ಅರ್ಚಿದ್ರು ಅರ್ಚ್ತಾನೆ, ಯಾಕೆ ಬೇಕು ಜಗಳ ಎಂದು ಅಂದುಕೊಳ್ಳುತ್ತಾ ಇರುವಾಗ ತಿಳಿದ ಶೈಲಜಾ ಅವಳ ಹತ್ರಕ್ಕೆ ಬರ್ತಾಳೆ. ಸಂತೋಷ ಪಡ್ತಾ, ಅನಾಮಿಕಾ ನೀನೇನಾ? ಶೈಲು ನೀನೇನ ಇಲ್ಲಿ? ನಮ್ಮ ಮಕ್ಕಳು ಇದೇ ಸ್ಕೂಲಲ್ಲಿ ಓದ್ತಾ ಇದ್ದಾರೆ, ಮತ್ತೆ ನೀನು? ನನ್ ಮಕ್ಳು ಕೂಡ ಇಲ್ಲೇ ಓದ್ತಾ ಇದ್ದಾರೆ ಶೈಲು, ಅವ್ರಿಗಾಗಿನೇ ಬಂದೆ. ನಿಜನಾ? ಮತ್ತೆ ಇಷ್ಟು ದಿನ ಯಾಕೆ ಬರ್ಲಿಲ್ಲ? ಇಷ್ಟು ದಿನನೂ ನನ್ ಗಂಡ ಬರ್ತಾ ಇದ್ರು, ಈ ದಿನ ಏನೋ ಕೆಲ್ಸ ಇದೆ ಅಂತ ಬರಲಾರ್ದೆ ಹೋಗ್ಬೋದು ಅಂತ ಫೋನ್ ಮಾಡಿ ಹೇಳಿದ್ರು, ಅದಕ್ಕೆ ನಾನ್ ಬಂದೆ. ಆನಂದ್ ಅವರು ಚೆನ್ನಾಗಿದ್ದಾರ ಶೈಲು? ಈಗ ನಾನು ಆನಂದ್ ಅವ್ರ ಜೊತೆ ಸೇರಿ ಇರ್ತಾ ಇಲ್ಲ ಕಣೆ ಎಂದು ಶೈಲಜಾ ಹೇಳುತ್ತಲೇ ಅನಾಮಿಕಾ ಆಶ್ಚರ್ಯ ಹೋಗುತ್ತಾಳೆ. ಏನೇ ನೀನ್ ಹೇಳ್ತಾ ಇರೋದು? ಆನಂದ್ ಜೊತೆ ಸೇರಿ ಬಾಳ್ತಾ ಇಲ್ವಾ? ಮತ್ತೆ ಎಲ್ಲಿದ್ಯಾ? ಮಕ್ಕಳನ್ನ ನೋಡ್ಕೊಂತ ಅಮ್ಮನವರ ಮನೇಲಿದ್ದೀನಿ, ಅಲ್ಲಿ ಒಂದು ಆಫೀಸಲ್ಲಿ ಜಾಬ್ ಕೂಡ ಮಾಡ್ತಾ ಇದ್ದೀನಿ. ಏನು ಜಾಬ್ ಕೂಡ ಮಾಡ್ತಾ ಇದೀಯಾ? ಮತ್ತೆ ಆನಂದ್ ಅವ್ರೆಲ್ಲಿದ್ದಾರೆ? ಯಾಕೆ ಆನಂದ್ ಬಗ್ಗೆ ಅಷ್ಟೆಲ್ಲ ಕೇಳ್ತಾ ಇದೀಯಾ? ಹೆಂಡತಿ ಮಕ್ಕಳನ್ನ ಪ್ರಾಣದ ಹಾಗೆ ನೋಡ್ಕೋತಾ ಇದ್ರಲ್ಲ ಶೈಲು, ದೂರ ಮಾಡಿ ಮತ್ತೆ ಹೇಗಿರ್ತಾ ಇದ್ದಾರೆ ಅಂತ ಕೇಳ್ದೆ ಶೈಲು ಎಂದು ಅನಾಮಿಕಾ ಶೈಲಜಾ ಮಾತನಾಡಿಕೊಳ್ಳುತ್ತಾ ಇರುವಾಗ ರಮೇಶ್ ಆಟೋದ ಹತ್ರ ನಿಂತ್ಕೊಂಡು ಸ್ಕೂಲ್ ಗೇಟ್ ಕಡೆ ನೋಡುತ್ತಾನೆ. ಗೇಟು ಹಾಕಿರುತ್ತೆ. ಗೇಟ್ ಹಾಕಿದೆ ಅಂದ್ರೆ ಇನ್ನು ಸ್ಕೂಲಿಂದ ಮಕ್ಕಳು ಬರ್ಲಿಲ್ಲ ಅನ್ನೋ ಮಾತು ಎಂದು ಅಂದುಕೊಳ್ಳುತ್ತಾ ಅನಾಮಿಕಳನ್ನು ಶೈಲಜಳನ್ನು ನೋಡುತ್ತಾನೆ. ಅದೊಂಥರ ಮುಖವಿಟ್ಟು ತನ್ನಲ್ಲಿ ತಾನು ಹೀಗಂದ್ಕೋತಾನೆ, ಅನಾಮಿಕಾ ಸ್ಕೂಲ್ ಹತ್ರ ಬಂದಾಗಿದೆ, ಯಾಕೆ? ಎರಡು ದಿನದಿಂದ ಸಂಕ್ರಾಂತಿ ಹಬ್ಬಕ್ಕೆ ನಮ್ಮ ತವ್ರ ಮನೆಗೆ ಹೋಗ್ ಬರ್ತೀನಿ ಅಂತ ನನ್ನ ಹತ್ರ ಜಗಳ ಆಡ್ತಾ ಇದ್ಲು, ಈಗ ಮಾತ್ರ ಸ್ಕೂಲ್ ಹತ್ರಕ್ಕೆ ಏನಕ್ಕೆ ಬಂದಿದ್ದಾಳೆ? ಓಹೋ, ನಿನ್ನೆ ನಾನು ಜಗಳ ಆಡಿದ್ದೆ, ಆದ್ರಿಂದ ಮಕ್ಕಳಿಗಾಗಿ ಹೋಗ್ಬೇಕು ಅಂತ ಅಂದ್ಕೊಂಡಾಗಿದೆ, ಅದಕ್ಕೆ ಬಂದಾಗಿದೆ ಇಲ್ಲಿಗೆ. ಹೋಗ್ಲಿ ಬಿಡು, ಮನೆ ಹತ್ರ ಎಷ್ಟು ಮಾತಾಡಿದ್ರು ಮಾತಾಡ್ಸಿಲ್ವಲ್ಲ, ಈಗ ಕರೆದ್ರೆ ಮಾತಾಡ್ತಾಳೋ ಇಲ್ಲ ನೋಡೋಣ ಎಂದು ಅಂದುಕೊಂಡು ಮೇಲಕ್ಕೆ ಅನಾಮಿಕಳಿಗೆ ಕೇಳುವ ಹಾಗೆ ಗಟ್ಟಿಯಾಗಿ, ಅನಾಮಿಕಾ ಇಲ್ಲಿ ಬಾ ಎಂದು ಕರೆಯುತ್ತಾನೆ. ಶೈಲಜಳ ಜೊತೆ ಮಾತನಾಡುತ್ತಿರುವ ಅನಾಮಿಕಾ ಆ ಕರೆ ಕೇಳಿ ಸ್ವಲ್ಪ ಕೋಪದಿಂದ ನೋಡುತ್ತಾ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಮನೆ ಹತ್ರ ಕರೆದ್ರೆ ಮಾತಾಡಿಲ್ಲ ಅಂತ ಇಲ್ಲಿ ಬಂದ್ ಕರೆದ್ರೆ ಮಾತಾಡಿಸ್ತೀನಿ ಅಂತ ಇರ್ಬೇಕು, ಕಳ್ಳ ಬಡವ. ಈಗ ಇವಳು ಮುಂದೆ ಅವರನ್ನ ಕೀಳಾಗಿ ನೋಡೋದು ಅಷ್ಟು ಚೆನ್ನಾಗಿರಲ್ಲ. ಅವ್ರಿಗೂ ನನ್ಗೂ ಎಷ್ಟು ಜಗಳವಿದ್ರು ನಾವು ಜಗಳವಾಡ್ತಾ ಇದೀವಿ ಅಂತ ಎಲ್ರಿಗೂ ತಿಳಿಬೇಕಾದ ಅಗತ್ಯವಿಲ್ಲವಲ್ಲ. ಅವರು ಇಷ್ಟಾಗಿ ಕರೆದ ಮೇಲೆ ಅವ್ರ ಹತ್ರ ಹೋಗೋದೇ ಒಳ್ಳೇದು. ಜಗಳ ಕಡಿಮೆ ಆದ್ರೆ ಅಬ್ಬಾ, ಹಾಗೆ ಬೇಡ. ಸಂಕ್ರಾಂತಿ ಹಬ್ಬ ಬರೋದ್ ಹೇಗಿದ್ರು ಅವರಿಗೂ ನನಗೂ ಜಗಳ ದೊಡ್ಡದಾಗುವ ಹಾಗಿದೆ ಎಂದು ಅಂದುಕೊಂಡು ಮೇಲಕ್ಕೆ ಗಟ್ಟಿಯಾಗಿ ರಮೇಶ್ಗೆ ಕೇಳುವ ಹಾಗೆ, ಬರ್ತಾ ಇದ್ದೀನಿ ಬಾಬಾ, ಶೈಲು ಅವರು ಕರಿತಾ ಇದ್ದಾರೆ, ಸರಿನಾ, ಜಾಗೃತಿಯಾಗಿರು ಎಂದು ಶೈಲಜಳ ಪಕ್ಕದಿಂದ ರಮೇಶನ ಹತ್ರಕ್ಕೆ ಬರ್ತಾಳೆ ಅನಾಮಿಕಾ. ಒಬ್ಬರನ್ನು ಒಬ್ರು ನೋಡ್ಕೋತಾರೆ. ಪರವಾಗಿಲ್ಲ, ನಾನಂದ್ರೆ ಇನ್ನೂ ಪ್ರೇಮ ಇದೆ ಅನ್ನೋ ಮಾತು. ಪ್ರೇಮ ಇಲ್ಲದಿದ್ರೆ ಹೇಗಿರುತ್ತೆ ಹೇಳಿ? ಪ್ರೇಮನೂ ಇರುತ್ತೆ, ಕೋಪನೂ ಇರುತ್ತೆ. ಯಾವಾಗ ಏನು ತೋರಿಸ್ಬೇಕೋ ಆಗ ಹೊರಗೆ ಬರುತ್ತೆ ಅಷ್ಟೇ, ನಿಮ್ಗೆ ಹೇಳಲ್ಲ. ಮಕ್ಕಳನ್ನು ಕರ್ಕೊಂಡ್ ಬರ್ತೀನಾ ಇಲ್ವಾ ಅಂತ ಅಲ್ವಾ ನೀನ್ ಇಲ್ಲಿಗ್ ಬಂದಿದ್ದು? ಬರ್ದೆ ಹೇಗಿರ್ತೀನಿ ಹೇಳ ಬಾವಾ? ಬೆಳಿಗ್ಗೆ ಅಷ್ಟು ಕೋಪದಿಂದ ಹೊರಟೋಗಿದ್ಯಾ, ಬಾಕ್ಸ್ ಕೂಡ ತಗೊಂಡೋಗಿಲ್ಲ. ಕೋಪವೆಲ್ಲ ನನ್ ಮೇಲೆ ತೋರಿಸ್ಬೇಕು, ಆದ್ರೆ ಅನ್ನದ ಮೇಲೆ ಯಾಕೆ ತೋರಿಸ್ಬೇಕು? ನನಗೆ ಅಷ್ಟೆಲ್ಲ ಕೋಪ ಬರುವ ಹಾಗೆ ಮಾಡಿದ್ದು ಯಾರು? ಕಾರಣವೇನು? ನೀನೇ ಹೇಳೋ ಅನಾಮಿಕಾ. ಕಾರಣ ಸಂಕ್ರಾಂತಿ ಹಬ್ಬ, ಕಾರಕಳು ನಾನೇ ಅಲ್ವಾ? ಹೇಗೂ ಹಬ್ಬ ಮೂರ್ ದಿನ ಬರುತ್ತಲ್ಲ, ಭೋಗಿ ಇಲ್ಲೇ ಮಾಡ್ಕೊಂಡು ಸಂಕ್ರಾಂತಿ ಕನುಮ ನಿಮ್ಮ ತವ್ರ ಮನೆ ಹತ್ರ ಮಾಡ್ಕೊಳ್ಳೋಣ ಅಂತ ಪ್ರೇಮದಿಂದ ಚೆನ್ನಾಗಿ ನಾನು ನಮ್ಮಮ್ಮ ಶಾರದಾ, ನಮ್ಮ ಅಪ್ಪ ಪ್ರಸಾದ್ ಹೇಳಿದ್ರು ಕೇಳದೆ, ಇಲ್ಲ ಇಲ್ಲ ನಾನು ಭೋಗಿಗಿಂತ ಎರಡ್ ದಿನ ಮೊದಲೇನೆ ತವ್ರ ಮನೆಗೆ ಹೊರಟೋಗ್ತೀನಿ ಅಂತ. ಅಷ್ಟೊಂದು ಮಂಕುತನ ಏಕೆ ನಿಂಗೆ? ಸರಿ ಬಿಡಿ, ಈಗ ಮತ್ತೆ ಈ ಭೋಗಿ ಬಗ್ಗೆ ವಾದ ಏನಕ್ಕೆ ಹೇಳಿ? ಆಗಿದ್ದೇನೋ ಆಗೋಯ್ತು, ಮಕ್ಕಳನ್ನ ಕರ್ಕೊಂಡು ಮನೆಗ್ ಬನ್ನಿ, ನಾನು ಮನೆಗ್ ಹೋಗ್ತೀನಿ. ಒಬ್ಬಳೆ ಏನ್ ಹೋಗ್ತೀಯಾನೋ? ಹೇಗೋ ಮಕ್ಕಳು ಹೊರಗ್ ಬರುವ ವೇಳೆಯಾಗಿದೆ, ಎಲ್ರು ಸೇರಿ ಹೋಗೋಣ. ದಾರಿಯಲ್ಲಿ ಮಕ್ಕಳಿಗೇನಾದ್ರೂ ತಗೊಂಡೋಗೋಣ. ಹೇಗೂ ಸಂಕ್ರಾಂತಿ ರಜಾ ಕೊಟ್ಟೇ ಇರ್ತಾರೆ, ಹೇಗೂ ಮನೆಯೆಲ್ಲ ಗಲಾಟೆಯಾಗಿರುತ್ತೆ. ಹೌದು ರೀ, ಮಕ್ಕಳು ಮನೆ ಹತ್ರ ತಿನ್ನೋದಕ್ಕೂ ಏನೂ ಇಲ್ಲ, ಏನಾದ್ರೂ ತಗೊಂಡ್ ಹೋಗ್ಬೇಕು. ಅದು ಸರಿ, ಈಗ ನಿಮ್ ಹತ್ರ ದುಡ್ಡೆಷ್ಟಿದೆ? ಒಂದು ಸಾವಿರ ರೂಪಾಯಿ ಇದೆ ಅನೋ, ಸರಿ ಹೋಗುತ್ತಲ್ವಾ ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಮನೆ ಹತ್ರ ಶಾರದ ಕೋಪದಿಂದ ಗಂಡ ಪ್ರಸಾದನ ಮುಂದೆ ಸೊಸೆ ಅನಾಮಿಕಳನ್ನ ಬೈತಾ ಇರ್ತಾಳೆ. ನಿಮ್ ಕಣ್ಣಿನಿಂದ ನೀವೇ ನೋಡಿದ್ರಲ್ಲ, ಮಗಳ ಹಾಗೆ ನೋಡ್ಕೊಂಡ್ರೆ ಅನಾಮಿಕ ಸೊಸೆಗೆ ಎಷ್ಟು ಪೊಗರು ಬಂದಿದ್ಯೋ. ಶಾರದಾ, ಹೆಣ್ಮಕ್ಳು ತಾಯಿ ಹತ್ರನೇ ಅಲ್ವಾ ಕೋಪನ ಇಷ್ಟನ అయిಷ್ಟನ ಎಲ್ಲ ತೋರ್ಸೋದು. ಅಂದ್ರೆ ಎರಡು ದಿನದಿಂದ ಅನಾಮಿಕ ನಮ್ ಜೊತೆ ಮಗನ್ ಜೊತೆ ಜಗಳವಾಡೋದು ಸರಿ ಅಂತ ಹೇಳ್ತಾ ಇದ್ದೀರಾ ಏನೋ? ಒಳ್ಳೇದು ಅಂತ ನಾನ್ ಅಂತ ಇಲ್ಲ ಶಾರದಾ, ಆದ್ರೆ ಸಾಕು ಬಿಡಿ ಸಂಭ್ರಮ. ಮದುವೆಯಾಗಿ ಹತ್ತು ವರ್ಷ ಆಯ್ತು, ಇಬ್ರು ಮಕ್ಕಳು ಬಂದಿದ್ದಾರೆ. ಈಗ ಕೂಡ ಪ್ರತಿ ಹಬ್ಬಕ್ಕೂ ತವ್ರ ಮನೆಗೆ ಹೋಗ್ತೀನಿ ಅಂತ ಸೊಸೆ ಜಗಳವಾಡೋದು ಅಂದ್ರೆ ನನಗೆ ಅರ್ಥವಾಗ್ತಿಲ್ಲ. ಅರೆ, ಹಬ್ಬದಲ್ಲಿ ಮೊಮ್ಮಗ ಮೊಮ್ಮಗಳು ಮಾಡುವ ಸಂಭ್ರಮ ನಮ್ಮನೆಯಲ್ಲೂ ಕೂಡ ಇರ್ಬೇಕಲ್ಲ, ಅದು ಮಾತ್ರ ಅರ್ಥ ಮಾಡ್ಕೋತಾ ಇಲ್ಲ. ಬಹಳ ಸಲ ಅರ್ಥ ಮಾಡ್ಕೊಂಡಿದ್ದಾಳಲ್ಲ ಶಾರದಾ. ಮೊದಲೇ ನನಗೆ ಮೈಯೆಲ್ಲ ಉರಿತಾ ಇದೆ, ನೀವೀಗ ಹಿಂದೆ ಹಾಕೊಂಡ್ಬಂದ್ರೆ ಅವಳು ಇನ್ನೂ ಹೆಚ್ಚಾಗಿ ಏನಾಗುತ್ತೋ ನಂಗೆ ಗೊತ್ತಿಲ್ಲ. ಬಾ ಅಂತ ತವ್ರ ಮನೆಯವ್ರು ಫೋನ್ ಮಾಡೋದು, ಇವಳು ಹೋಗ್ತೀನಿ ಅಂತ ಸೊಸೆ ಅನಾಮಿಕಾ ನಮ್ ಜೊತೆ ಜಗಳವಾಡೋದು, ನಿಜಕ್ಕೂ ನನಗೇನು ಅರ್ಥವಾಗ್ತಿಲ್ಲ. ಶಾರದಾ, ಏನಾದ್ರೂ ಇದ್ರೆ ಮಗ ಸೊಸೆ ನೋಡ್ಕೋತಾರೆ, ನೀನು ಮಾತ್ರ ಮಧ್ಯದಲ್ಲಿ ಹೋಗ್ಬೇಡ. ಮಗ ಅನಾಮಿಕಂಗೆ ಹೇಳ್ತಾನೆ, ಸೊಸೆ ಮಕ್ಕಳ ಜೊತೆ ಇಲ್ಲೇ ಇರ್ತಾಳೆ. ನಿಮ್ಮ ಅತ್ತೆ ಸೊಸೆಯರ ಭೋಗಿ ಚೆನ್ನಾಗಿ ನಡೆದ ಮೇಲೆ ಸೊಸೆ ಸಂಕ್ರಾಂತಿ ಹಬ್ಬಕ್ಕೆ ತನ್ನ ತವ್ರ ಮನೆಗೆ ಹೋಗ್ತಾಳೆ, ಸರಿನಾ? ಸರಿ ಕಣ್ರಿ. ಸ್ಕೂಲಿಂದ ಮಕ್ಕಳು ಬರುವ ವೇಳೆಯಾಗಿದೆ, ತಿನ್ನೋದಕ್ಕೇನಾದ್ರೂ ಮಾಡ್ಬೇಕು ಬನ್ನಿ.
ಎಂದು ಕಿಚನ್ ಒಳಗೆ ಹೋಗುತ್ತಾಳೆ. ಹರೀಶ್ ಭವ್ಯರು ಸ್ಕೂಲಿಂದ ಸಂತೋಷದಿಂದ ಆಟೋದ ಹತ್ರ ಬಂದಿದ್ದರಿಂದ ರಮೇಶ್ ಅನಾಮಿಕಾ ಅವರನ್ನು ನೋಡುತ್ತಾ, ಡ್ಯಾಡಿ ನಮಗೆ ಸಂಕ್ರಾಂತಿ ಹಾಲಿಡೇಸ್ ಕೊಟ್ಟಿದ್ದಾರೆ. ಹೌದು ಮಮ್ಮಿ, ನಮಗೆ ಫುಲ್ ಎಂಜಾಯ್. ನಮ್ಮನ್ನ ಅಜ್ಜಿ ಮನೆಗೆ ಯಾವಾಗ ಕರ್ಕೊಂಡು ಹೋಗ್ತೀಯಾ? ಇಲ್ಲಿ ಭೋಗಿ ಹಬ್ಬ ಆದ್ಮೇಲೆ ಸಂಕ್ರಾಂತಿ ದಿನ ಹೋಗೋಣ ಮಕ್ಕಳೇ. ಆ ಹಬ್ಬ ಮಮ್ಮಿ, ನಾಳೆನೆ ಹೋಗೋಣ. ಭೋಗಿ ಕೂಡ ಅಜ್ಜಿಯವರ ಮನೆ ಹತ್ರನೇ ಮಾಡೋಣ. ಹೀಗೆ ತುಂಟತನ ಮಾಡ್ಬಾರ್ದಮ್ಮ, ಇಲ್ಲಾದ್ರೂ ಅಲ್ಲಾದ್ರೂ ಹಬ್ಬಕ್ಕೆ ಸಂಭ್ರಮ ಮಾಡೋದು ನೀವೇ ತಾನೇ. ಅಜ್ಜಿ ತಾತನ ಜೊತೆಗೆ ಭೋಗಿ ಹಬ್ಬನ ಆಚರಿಸೋಣ. ಸಂಕ್ರಾಂತಿ ಕನುಮ ದಿನದಲ್ಲಿ ಅಮ್ಮ ಅವ್ರ ಮನೆಗೆ ಹೋಗಿ ಅಲ್ಲಿ ಸಂತೋಷವಾಗಿ ಆಚರಿಸೋಣ, ಸರಿನಾ? ಸರಿ ಮಮ್ಮಿ. ಮಕ್ಕಳೇ, ಆಟೋ ಹತ್ತಿ ಬೇಕರಿಗೆ ಹೋಗೋಣ. ಬನ್ನಿ ಬನ್ನಿ, ಆಟೋ ಹತ್ತಿ ಬೇಕರಿಗೆ ಹೋಗೋಣ ಎಂದು ಹೇಳುತ್ತಲೇ ಭವ್ಯ ಹರೀಶರು ಸಂಭ್ರಮ ಪಡುತ್ತಾ ಆಟೋ ಹತ್ತುತ್ತಾರೆ. ಅನಾಮಿಕಾ ಕೂಡ ಆಟೋದಲ್ಲಿ ಕೂತ್ಕೋತಾಳೆ. ರಮೇಶ್ ಆಟೋವನ್ನು ಅಲ್ಲಿಂದ ಮುಂದಕ್ಕೆ ನಡೆಸ್ತಾ ಇರ್ತಾನೆ. ಏನಂದ್ರೆ ಅತ್ತೆ ಮಕ್ಕಳಿಗಾಗಿ ಏನಾದ್ರೂ ಮಾಡ್ತಾರೋ ಏನೋ, ಬೇಡ ಅಂತ ಹೇಳ್ಬಿಡಿ. ಬೇಡ ಅಂತ ಹೇಳ್ಬೇಡಿ ಅಪ್ಪ, ಏನ್ ಮಾಡ್ತಾ ಇದ್ದಾರೆ ನೋಡ್ಕೋ. ಅದು ಏನ್ ತಿನ್ನೋದೋ ಇಲ್ವೋ ನಾನ್ ಹೇಳ್ತೀನಿ. ತಿನ್ನೋದಾದ್ರೆ ಮಾಡೋನು, ತಿನ್ನೋದಿಲ್ಲ ಅಂದ್ರೆ ಬೇಡ ಅಂತ ಹೇಳು. ಹೌದಪ್ಪ, ನಮ್ಗಿಷ್ಟವಾದಾದ್ರೆ ಮಾಡುವನು, ಇಲ್ಲ ಅಂದ್ರೆ ಬೇಡ. ಸರಿ ಸರಿ ಮಕ್ಕಳೇ, ಬೇಕರಿಗೆ ಹೋದ್ಮೇಲೆ ಕೇಳ್ಕೊತೀನಿ ಬಿಡಿ ಎಂದು ರಮೇಶ್ ಹೇಳುತ್ತಾ ಜಾಗ್ರತೆಯಿಂದ ಆಟೋವನ್ನ ಡ್ರೈವ್ ಮಾಡ್ತಾ ಇರ್ತಾನೆ. ಹಾಗೆ ತಮಾಷೆಗೆ ಆ ದಿನ ಕಳೆಯುತ್ತದೆ. ಮಾರನೇ ದಿನ ಭೋಗಿ ಹಬ್ಬ. ಅತ್ತೆ ಸೊಸೆಯರು ಬೆಳಿಗ್ಗೆ ತಲೆ ಸ್ನಾನ ಮಾಡಿಕೊಂಡು ಬಾಗಿಲಿನ ಕೆಲಸ ಪೂರೈಸಿಕೊಂಡು ಬಣ್ಣದಿಂದ ದೊಡ್ಡ ದೊಡ್ಡ ರಂಗೋಲಿ ಇಡುತ್ತಾರೆ. ಆ ನಂತರ, ಸೊಸೆ ನಾನು ಪೂಜೆ ಮಾಡ್ತಾ ಇರ್ತೀನಿ, ನೀನ್ ಹೋಗಿ ಪಾಯಸ ಮಾಡ್ಕೊಂಬಾ. ಸರಿಯತ್ತೆ, ಹಾಗೆ ಮಾಡ್ಕೊಂಬರ್ತೀನಿ ಎಂದು ಅನಾಮಿಕಾ ಹೊರಟು ಹೋಗುತ್ತಾಳೆ. ಶಾರದಾ ಪೂಜಾ ರೂಮಿನಲ್ಲಿ ಕೂತ್ಕೊಂಡು ಪೂಜೆ ಮಾಡ್ತಾ ಇರ್ತಾಳೆ. ಅನಾಮಿಕಾ ಪಾಯಸ ತಯಾರು ಮಾಡಿಕೊಂಡು ಪೂಜಾ ರೂಮಿಗೆ ಬರ್ತಾಳೆ. ಅತ್ತೆ ಸೊಸೆಯರು ಪೂಜೆ ಮಾಡುತ್ತಾ ಇರುವಾಗ ಹರೀಶ್ ಭವ್ಯರು ಬಂದು, ಅಜ್ಜಿ ನೀನ್ ಹೇಳಿದ ಹಾಗೆ ನಾನು ಭವ್ಯ ಗುಬ್ಬಮ್ಮ ಮಾಡಿದೀವಿ. ಅಪ್ಪ ತಾತಯ್ಯ ಹೋಗಿ ಬೋರೆ ಹಣ್ಣು ಗರಿಕೆನ ತಗೊಂಡ್ಬಂದಿದ್ದಾರೆ. ಅಜ್ಜಿ ನಾನು ಗುಬ್ಬೆಮ್ಮನ ಇಡ್ಲಾ ಎಂದು ಭವ್ಯ ಕೇಳುತ್ತಲೇ ಶಾರದಾ ಎಷ್ಟೋ ಸಂತೋಷ ಪಡುತ್ತಾಳೆ. ಈಗಲ್ಲ ತಾಯಿ, ಈ ಹಬ್ಬಕ್ಕೆ ಗುಬ್ಬೆಮ್ಮ ಹೇಗೆ ಇಡ್ಬೇಕು ನಾನು ತೋರಿಸ್ತೀನಿ. ಬರುವ ಮುಂದಿನ ವರ್ಷಕ್ಕೆ ನೀನೇ ಇಡುವಂತೆ, ಸರಿನಾ? ಸರಿ ಅಜ್ಜಿ, ಹಾಗೆ ಮಾಡ್ತೀನಿ. ನನ್ನ ಬಂಗಾರದ ಮರಿ, ನೀನು ಚೆನ್ನಾಗಿ ಅಂದ್ರೆ ಚೆನ್ನಾಗಿ ಕೇಳ್ತೀಯ ನನ್ ಮಾತನ್ನ ಎಂದು ಶಾರದಾ ಹೇಳುತ್ತಲೇ ಭವ್ಯ ಕೂಡ ಸಂತೋಷ ಪಡುತ್ತಾಳೆ. ಪೂಜೆ ಮಾಡಿದ ಮೇಲೆ ಅತ್ತೆ ಸೊಸೆಯರು ಹೊರಗೆ ಬರುತ್ತಾರೆ. ಗುಬ್ಬೆಮ್ಮನನ್ನು ಇಡುತ್ತಾರೆ. ಸಂಭ್ರಮದಿಂದ ಮನೆಯೊಳಗೆ ಹೋಗಿ ಪಾಯಸ ಕುಡಿಯುತ್ತಾರೆ. ಹಾಗೆ ಆ ದಿನವೆಲ್ಲ ಎಷ್ಟೋ ಸಂಭ್ರಮದಿಂದ ಕಳೆದು ಹೋಗುತ್ತದೆ. ಆ ದಿನ ರಾತ್ರಿ ಊರೆಲ್ಲ ಭೋಗಿ ಬೆಂಕಿಯನ್ನು ಹಾಕಿ ಕಳಕಳೆಯಾಗಿದ್ದರೆ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ತಂದೆ ಮಗ ರಮೇಶ್ ಪ್ರಸಾದರು ಮನೆಯ ಮುಂದೆ ಹಾಕಿದ ಭೋಗಿ ಬೆಂಕಿಯ ಮುಂದೆ ಸಂತೋಷದಿಂದ ನಿಂತಿರುತ್ತಾರೆ. ಮಕ್ಕಳು ಹರೀಶ್ ಭವ್ಯರು ತುಂಬಾ ಚೆನ್ನಾಗಿದೆ ಅಂತ ಸಂತೋಷ ಪಡ್ತಾ ಇರ್ತಾರೆ. ಅಜ್ಜಿ, ಈ ಭೋಗಿಗೆ ಬೆಂಕಿ ಯಾಕೆ ಹಾಕ್ತಾರೆ? ಯಾಕೆ ಅಂದ್ರೆ ತಾಯಿ, ಚಳಿಯ ಬಾಧೆ ತಪ್ಪಿಸ್ಕೊಳ್ಳೋದಕ್ಕೆ, ಪಟ್ಟ ಕಷ್ಟಗಳನ್ನು ನೋವನ್ನು ತಡ್ಕೊಳ್ಳೋದಕ್ಕೆ ಸುಖ ಸಂತೋಷಗಳನ್ನ ಆಶಿಸುತ್ತಾ ಭೋಗಿ ಬೆಂಕಿ ಹಾಕ್ತಾರಮ್ಮ. ಈ ಭೋಗಿ ಬೆಂಕಿಯಲ್ಲಿ ಏನೆಲ್ಲ ಹಾಕ್ತಾರೆ ತಾತಯ್ಯ?
ಅದು ಮೊಮ್ಮಗನೇ, ಈ ಬೆಂಕಿಯಲ್ಲಿ ಸೆಗಣಿ ಭರಣಿಗಳು, ಮನೆಯಲ್ಲಿರುವ ಹಳೆ ಬಟ್ಟೆ, ಹಳೆ ಮರದ ಚೂರುಗಳು, ಹಳೆ ವಸ್ತುಗಳನ್ನ ಹಾಕ್ತಾರೆ. ನಮ್ಮಲ್ಲಿರುವ ಕೆಟ್ಟದನ್ನು ಸುಟ್ಟು ಒಳ್ಳೆಯದನ್ನ ಬೆಳೆಸ್ಕೊಳ್ಳೋದಕ್ಕೆ ಈ ಭೋಗಿ ಬೆಂಕಿ ಆಶಯವಾಗತ್ತೆ. ಅಷ್ಟೇ ಅಲ್ಲ ಮಗನೇ, ಇದನ್ನ ಸುಡೋದ್ರಿಂದ ಗಾಳಿ ಶುಭ್ರವಾಗತ್ತೆ, ಸೂಕ್ಷ್ಮ ಕ್ರಿಮಿಗಳು ನಶಿಸುತ್ತವೆ, ನಮ್ಮ ಶ್ವಾಸಕೋಶಕ್ಕೆ ಸಂಬಂಧಿಸಿದ ಅನೇಕ ರೋಗಗಳಿಂದ ನಮಗೆ ಉಪಶಮನ ಕೂಡ ಸಿಕ್ಕುತ್ತೆ. ಮಕ್ಕಳೇ, ಮುಖ್ಯವಾಗಿ ಈ ಭೋಗಿ ಬೆಂಕಿ ಅನ್ನೋದು ಊರಿನಲ್ಲಿರುವವರೆಲ್ಲ ಕುಲಾತೀತವಾಗಿ ಎಲ್ಲರನ್ನೂ ಒಂದೇ ಕಡೆ ಸೇರಿಸುತ್ತೆ ಅನ್ನುವ ಮಾತು. ಐಕ್ಯಮತ್ಯ ಹೆಚ್ಚಿಸುವುದರಲ್ಲಿ ಕೂಡ ಎಷ್ಟೋ ಉಪಯೋಗಕ್ಕೆ ಬರುತ್ತದೆ. ಅಂದ್ರೆ ಭೋಗಿ ಬೆಂಕಿ ಅನ್ನೋದು ನಮ್ಮೆಲ್ಲರಿಗೂ ಒಳ್ಳೇದು ಮಾಡುತ್ತೆ ಅನ್ನೋ ಮಾತು. ನಮಗೆ ಎಷ್ಟೋ ಒಳ್ಳೇದು ಮಾಡುತ್ತೆ ಮಕ್ಕಳೇ ಎಂದು ಹೇಳುತ್ತಾ ಎಲ್ಲರೂ ಭೋಗಿ ಬೆಂಕಿಯಲ್ಲಿ ಎಷ್ಟೋ ಆನಂದದಿಂದ ಎಂಜಾಯ್ ಮಾಡ್ತಾ ಇರ್ತಾರೆ. ಹಾಗೆ ಅತ್ತೆ ಸೊಸೆಯರ ಭೋಗಿ ಹಬ್ಬವು ಎಷ್ಟೋ ಆನಂದದಿಂದ ನಡೆಯುತ್ತದೆ. ಗಂಡ ರಮೇಶನ ಜೊತೆ ಸೇರಿ ಹೆಂಡತಿ ಅನಾಮಿಕಾ ಹೊಲದ ಕೆಲಸ ಮಾಡ್ತಾ ಇರ್ತಾಳೆ. ಬಾವಾ, ನಾನು ನಿಮ್ ಜೊತೆ ಮಾತಾಡ್ಬೇಕು ಅಂತ ಯಾವಾಗಿನಿಂದನೋ ಅಂದ್ಕೋತಾ ಇದ್ದೀನಿ ಬಾವಾ. ಅಂದ್ಕೊಳ್ಳೋದಕ್ಕೇನೋ ನಾನು ನಿನ್ ಪಕ್ಕನೇ ಇರ್ತೀನಲ್ಲ, ಹೇಳು, ಯಾವ ವಿಷಯದ ಬಗ್ಗೆ ನನ್ನ ಹತ್ರ ಮಾತಾಡ್ಬೇಕು ಅಂದ್ಕೋತಾ ಇದೀಯಾ? ನಾನು ವಿಷಯ ಹೇಳಿದ ಮೇಲೆ ನೀನು ಕೋಪ ಮಾಡ್ಕೋಬಾರ್ದು, ಮತ್ತೆ ನನ್ನನ್ನು ಹೊಡಿಬಾರ್ದು. ಚೇಚೆ, ನಮ್ಮ ಮದುವೆಯಾಗಿ ವರ್ಷ ದಾಟಿದೆ ಅನು, ನಾನು ಯಾವತ್ತಾದ್ರೂ ಕೋಪ ತೋರಿಸಿದೀನಾ? ಕನಿಷ್ಠ ತಮಾಷೆಗಾದ್ರೂ ನಿನ್ನನ್ನ ಹೊಡಿಲಿಲ್ವಲ್ಲ, ಅಂತದ್ದು ಈಗ ಮಾತ್ರ ಹೊಡಿತೀನಿ ಅಂತ ಕೋಪ ಮಾಡ್ಕೋತೀನಿ ಅಂತ ಹೇಗೆ ಅಂದ್ಕೋತಾ ಇದೀಯಾ? ನಾನು ಕೇಳ್ಬೇಕು ಅಂತಾರೋ ವಿಷಯ ಅಂತದ್ದು ಬಾವ. ಎಷ್ಟೋ ಇಷ್ಟದಿಂದ ಭಾವ ಅಂತ ಕರಿತಾ ಇದೀಯಾನೋ, ನಾನು ಏನಕ್ಕೆ ಕೋಪ ಮಾಡ್ತೀನಿ ಹೇಳು? ನಾನು ಓದ್ಕೋಬೇಕು ಅಂತ ಯಾವಾಗಿನಿಂದಲೋ ಅಂದ್ಕೋತಾ ಇದ್ದೀನಿ ಬಾವ. ಓದ್ಕೋನು, ನಾನು ಬೇಡ ಅಂತ ಹೇಳ್ತಾ ಇಲ್ವಲ್ಲ. ಬೇಕು ಅಂದ್ರೆ ನಾನು ಅಮ್ಮನವ್ರ ಹತ್ರ ಮಾತಾಡ್ತೀನಿ, ಅಮ್ಮನವ್ರನ್ನ ಒಪ್ಪಿಸ್ತೀನಿ, ನೀನು ಓದ್ಕೋ. ಈ ವಿಷಯಕ್ಕೆನಾ ನನ್ಗೆ ಕೋಪ ಬರುತ್ತೆ ಅಂತ ನೀನ್ ಅಂದ್ಕೊಂಡಿದ್ದು, ಮೇಲೆ ಹೊಡಿತೀನಿ ಅಂತ ಕೂಡ ಅಂದ್ಕೊಂಡೆ ಅಲ್ಲ? ಹೌದು ಬಾಬಾ, ನಾನು ಅತ್ತೆ ಮಾವಯ್ಯನ ಮಾತಿನಲ್ಲಿ ತಿಳಿಸ್ಕೊಂಡಿದ್ದೀನಿ, ನಿನ್ಗೆ ಚೆನ್ನಾಗಿ ಓದ್ಕೊಂಡು ಇರೋರು ಅಂದ್ರೆ ಇಷ್ಟವಿಲ್ಲ ಅಂತ. ಅದಕ್ಕೆ ನಾನು ಓದ್ಕೋಬೇಕು ಅನ್ನುವ ಕೋರಿಕೆನ ಇಷ್ಟು ಕಾಲ ಹೇಳಲಿಲ್ಲ, ಭಯವಾಯ್ತು. ಮೊನ್ನೆ ನಮ್ಮೂರಿನ ಸರೋಜನ ಓದಿನ ವಿಷಯದಲ್ಲಿ ನೀನು ಮಾಡಿದ ಸಹಾಯ ನನಗೆ ಹಿಡಿಸ್ತು. ಅದಕ್ಕೆ ಧೈರ್ಯ ಮಾಡಿ ನನ್ನ ಓದಿನ ವಿಷಯ ನಿನ್ಗೆ ಹೇಳ್ಬೇಕು ಅಂದ್ಕೊಂಡೆ. ಈಗ ಹೇಳ್ಬಿಟ್ಟೆ ಬಾವಾ. ಅನಾಮಿಕಾ, ನನ್ಗೆ ಓದ್ಕೊಂಡಿರೋರು ಅಂದ್ರೆ ತುಂಬಾ ಅಭಿಮಾನ. ಅದೇ ಓದಿನ ಹೆಸರಲ್ಲಿ ತಮ್ಮನ್ನ ತಾವೇ ಮೋಸ ಮಾಡ್ಕೊಂಡು ತನ್ನವರನ್ನ ಮೋಸ ಮಾಡ್ತಾ ಇರ್ತಾರಲ್ಲ ಕೆಲವರು, ಅಂತವ್ರು ಅಂದ್ರೆ ನನಗೆ ಹಿಡ್ಸೋದಿಲ್ಲ. ಆ ವಿಷಯ ಅಮ್ಮನವರು ನಿನ್ಗೆ ಹೇಳಿರ್ತಾರೆ, ನೀನು ಅರ್ಥ ಮಾಡ್ಕೊಳ್ಳೋದೆ ಅಪಾರ್ಥ ಮಾಡ್ಕೊಂಡಿದ್ಯಾ. ಸಾರಿ ಬಾವಾ. ನಮ್ಮಲ್ಲಿ ನಮಗೇನಕ್ಕೆ ಅನಾಮಿಕಾ, ಬಾ ಮರದ ಕೆಳಗೆ ಕೂತ್ಕೊಂಡು ಅನ್ನ ತಿಂತ ಮಾತಾಡೋಣ ಎಂದು ಅನಾಮಿಕಳ ಜೊತೆ ಸೇರಿ ಹೊಲದಲ್ಲಿ ಬದುವಿನ ಮೇಲಿರುವ ಮರದ ಹತ್ರಕ್ಕೆ ರಮೇಶ್ ಬರುತ್ತಾನೆ. ಮತ್ತೊಂದು ಕಡೆ ಹೊಲದಿಂದ ಶಾರದಾ ಪ್ರಸಾದರು ತಿನ್ನೋದಕ್ಕೆ ಮರದ ಕೆಳಗೆ ಬರ್ತಾರೆ. ಎಲ್ಲರೂ ಕೂತ್ಕೊಂಡು ಅನ್ನ ತಿಂತಾ ಇರ್ತಾರೆ. ಸೊಸೆ, ನಿನ್ ಜೊತೆ ಮಾತಾಡ್ಬೇಕು ಅಂತ ಅಂದ್ಕೊಂಡಿದ್ದೀನಮ್ಮ. ಹೇಳಿ ಅತ್ತೆ. ನೀನು ಚೆನ್ನಾಗಿ ಓದ್ಕೋತಿದ್ಯಾ ಅಂತ ನಿನಗೆ ಬಹುಮಾನ ಕೊಟ್ಟಾಗ ಪೇಪರ್ ಅಲ್ಲಿ ಬಂದ ಫೋಟೋನ ನಾನು ನಿನ್ನ ಮಾವಯ್ಯ ನೋಡಿದ್ವಮ್ಮ. ಹೌದು ತಾಯಿ, ಆಧಾರ್ ಕಾರ್ಡ್ಗಾಗಿ ನೋಡ್ತಾ ಇರುವಾಗ ಪೇಪರ್ ಕಾಣಿಸ್ತು.
ಅಷ್ಟೆಲ್ಲ ಓದ್ವಿ ಯಾಕೆ ಸೊಸೆ ಮಧ್ಯದಲ್ಲೇ ನಿಲ್ಲಿಸ್ದೆ? ಓದ್ಬೇಕು ಅಂತ ನನಗೆ ಇದ್ದಾಗ್ಲೂ ಓದಿಸುವ ಸಾಮರ್ಥ್ಯ ತಂದೆಯವರಿಗೆ ಇರ್ಲಿಲ್ಲ ಮಾವಯ್ಯ. ತವ್ರ ಮನೆಯಲ್ಲಿ ಇಲ್ದೇ ಇರ್ಬೋದು ಸೊಸೆ, ನಿನ್ನ ಗಂಡನ ಮನೆಯವ್ರಿಗಿದೆ ಅಲ್ಲ. ನನಗೆ ಅರ್ಥವಾಗಿಲ್ಲ ಅತ್ತೆ. ನೀನು ಓದ್ಕೋತೀನಿ ಅಂದ್ರೆ ನಾವು ನಿನ್ನನ್ನ ಓದಿಸ್ತೀನಿ ಅಂತ ಅಮ್ಮ ಹೇಳ್ತಾ ಇದ್ದಾರೆ ಅನು ಎಂದು ರಮೇಶ್ ಹೇಳುತ್ತಲೇ ಅನಾಮಿಕಾ ಬಹಳ ಸಂತೋಷ ಪಡುತ್ತಾಳೆ. ಅಮ್ಮ, ಈಗ್ಲೇ ಅನಾಮಿಕಾ ತಾನು ಓದ್ಕೋತೀನಿ ಅಂತಂದ್ಲು. ನಾನು ನಿಮ್ಮ ಹತ್ರ ರಾತ್ರಿ ಮಾತಾಡೋಣ ಅನ್ಕೊಂಡೆ, ನಿಮ್ಗೆ ವಿಷಯ ತಿಳಿತು, ನೀವೇ ಮಾತಾಡ್ತಾ ಇದ್ದೀರಾ. ನಮ್ಮ ಸೊಸೆ ಓದ್ಕೊಂಡು ಒಳ್ಳೆ ಮಾರ್ಕ್ಸ್ ತಂದ್ರೆ ನಮಗೆ ಅಲ್ವಾ ಮಗನೇ ಒಳ್ಳೆ ಹೆಸರು ಬರುತ್ತೆ. ಸೊಸೆ ಓದಿನಿಂದಲೇ ನಮ್ಮ ಬದುಕು ಬದಲಾಗಬಹುದು ಎಂದು ಹೇಳುತ್ತಲೇ ಅನಾಮಿಕಾ ಬಹಳ ಸಂತೋಷ ಪಡುತ್ತಾಳೆ. ಅತ್ತೆ ಮಾವಯ್ಯ, ನೀವು ನನ್ನನ್ನ ಓದಿಸ್ತೀನಿ ಅಂದ್ರೆ ನಾನು ಚೆನ್ನಾಗಿ ಓದ್ಕೋತೀನಿ, ನಮ್ಗೆ ನಮ್ಮ ಕುಟುಂಬಕ್ಕೆ ಒಳ್ಳೆ ಹೆಸರು ತರ್ತೀನಿ ಎಂದು ಸಂಭ್ರಮ ಪಡುತ್ತಾ ಅನಾಮಿಕಾ ಹೊಟ್ಟೆ ತುಂಬಾ ತಿಂತಾಳೆ. ಎರಡು ದಿನ ಕಳೆದ ನಂತರ ಅನಾಮಿಕಾ ಅತ್ತೆ ಮಾವಯ್ಯನ ಆಶೀರ್ವಾದ ತೆಗೆದುಕೊಂಡು ಕಾಲೇಜ್ಗೆ ಹೋಗುತ್ತಾಳೆ. ಅನಾಮಿಕಳಿಗೆ ಕಾಲೇಜ್ ಹೊಸದಾಗಿ ಇದ್ದಿದ್ದರಿಂದ ಅಲ್ಲಿ ಪೂಜಿತಾ, ರಾಗಿಣಿ ಅನ್ನುವ ಇಬ್ಬರು ಫ್ರೆಂಡ್ಸು ಪರಿಚಯವಾಗುತ್ತಾರೆ. ದಿನ ಕಳೆಯುತ್ತಿದ್ದ ಹಾಗೆ ಅನಾಮಿಕಾ ಮನೆ ಕೆಲಸ, ಅಡುಗೆ ಕೆಲಸ ಪೂರ್ತಿ ಮಾಡಿ ಚೆನ್ನಾಗಿ ಕಾಲೇಜ್ಗೆ ಹೋಗಿ ಶ್ರದ್ಧೆಯಿಂದ ಓದಿಕೊಳ್ಳುತ್ತಾ ತನ್ನ ಫ್ರೆಂಡ್ಸ್ ಹೇಳುವ ಮಾತುಗಳನ್ನು ಕೇಳುತ್ತಾ ನಗುತ್ತಾ ಸಂತೋಷದಿಂದ ಮನೆಗೆ ಬರುತ್ತಾಳೆ. ಬಟ್ಟೆ ಒಗೆದು ಹೊರಗಿರುವ ವೈರ್ ಮೇಲೆ ಹಾರಾಕುತ್ತಾಳೆ. ಆನಂತರ ಜಗ್ಲಿ ಮೇಲೆ ಕೂತ್ಕೊಂಡು ಕತ್ತಲಾಗುವವರೆಗೂ ಓದ್ಕೋತಾ ಇರ್ತಾಳೆ. ಇನ್ನು ಕತ್ತಲಾದ ನಂತರ ಹೊಲದ ಕೆಲಸ ಮಾಡ್ಕೊಂಡು ಸುಸ್ತಾಗಿ ಅತ್ತೆ ಮಾವಯ್ಯ ಅವರು ಮನೆಗೆ ಬರ್ತಾರೆ. ಬಿಸಿನೀರು ಇಟ್ಕೊಂಡ್ರೆ ಸ್ನಾನ ಮಾಡ್ತಾರಲ್ಲ ಎಂದು ಮಣ್ಣಿನ ಒಲೆ ಮೇಲೆ ನೀರಿಡುತ್ತಾಳೆ. ಒಳಗಡೆ ಇರುವ ಗ್ಯಾಸ್ ಒಲೆ ಮೇಲೆ ಅಡಿಗೆ ಮಾಡ್ತಾ ಇರ್ತಾಳೆ. ಇನ್ನು ಪೂರ್ತಿಯಾಗಿ ಕತ್ತಲಾಗುತ್ತೆ. ಹೊರಗಡೆ ಲೈಟ್ ಹಾಕ್ತಾಳೆ. ಹೊಲದಿಂದ ಶಾರದಾ ಪ್ರಸಾದ್ ರಮೇಶರು ಬರುತ್ತಾರೆ. ಸೊಸೆ ತಮಗೆ ಮಾಡುತ್ತಿರುವ ಸೇವೆಗೆ ಶಾರದಾ ದಂಪತಿಗಳು ಸಂತೋಷ ಪಡುತ್ತಾರೆ. ಇನ್ನು ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಅತ್ತೆ ಶಾರದಾ ಲಂಚ್ ಬಾಕ್ಸ್ ಹಿಡಿದುಕೊಂಡು ಸೊಸೆ ಅನಾಮಿಕಳ ರೂಮಿಗೆ ಬರುತ್ತಾಳೆ. ಆಗ ಅನಾಮಿಕಾ ಸ್ಟಡಿ ಟೇಬಲ್ ಹತ್ರ ಚಿಂತಾಕ್ರಾಂತವಾಗಿ ಕೂತಿರೋದು ಕಾಣಿಸುತ್ತೆ. ಚೆನ್ನಾಗಿ ಓದ್ಕೋ ಸೊಸೆ ಅಂತಂದ್ರೆ ಯಾವಾಗ ನೋಡಿದ್ರು ಏನೋ ಒಂದು ಕಳೆದುಕೊಂಡ ಹಾಗೆ ದಿಗಿಲಿನಿಂದ ಇರ್ತಾಳೆ. ಹಾಗಿರ್ಬೇಡ ಸೊಸೆ ಅಂತ ಹೇಳಿ ಹೇಳಿ ನನಗಿರುವ ಸಹನೆ ನಶಿಸಿ ಹೋಗಿ ಕೋಪ ಬರೋ ಹಾಗಿದೆ ಹೊರತು ಸೊಸೆಲಿ ಮಾತ್ರ ಬದಲಾವಣೆನೇ ಇಲ್ಲ. ಸೊಸೆ, ಮಾಡಿದ ಆಲೋಚನೆ ಸಾಕು ಹೊರತು ತಗೋ ಲಂಚ್ ಬಾಕ್ಸು, ಬ್ಯಾಗಲ್ಲಿ ಇಟ್ಕೊಂಡು ಕಾಲೇಜ್ಗೆ ಹೋಗು, ಬಸ್ ಬರುವ ಟೈಮ್ ಆಯ್ತು. ಅತ್ತೆ, ಮತ್ತೆ ನಾನು ನಿಮ್ಗೊಂದ್ ವಿಷಯ ಹೇಳ್ಬೇಕು ಅಂತಿದ್ದೀನಿ. ನಾನು ಕಾಲೇಜ್ಗೆ ಹೋಗ್ತಾ ಇಲ್ಲ. ಏನ್ ಸೊಸೆ, ಈ ದಿನ ಕಾಲೇಜ್ಗೆ ಏನಾದ್ರೂ ರಜೆ ಇದೆಯಾ ಏನೋ? ಅಂದ್ರೆ ರಜೆ ಏನೂ ಇಲ್ಲ, ಆದ್ರೆ ನಾನೇ ಕಾಲೇಜ್ಗೆ ಹೋಗಲ್ಲ. ಇನ್ಮೇಲಿಂದ ಮನೆ ಹತ್ರನೇ ಇರ್ತೀನಿ, ನಿಮ್ ಜೊತೆ ಹೊಲದ ಕೆಲ್ಸಕ್ಕೆ ಬರ್ತಾ ಇರ್ತೀನಿ. ಏನಾಯ್ತೆ ನಿಂಗೆ? ಯಾಕೆ ಅಷ್ಟೆಲ್ಲ ದುಃಖ ಪಡ್ತಾ ಇದೀಯಾ? ನಿಜಕ್ಕೂ ಏನಾದ್ರೂ ವಿಷಯ ನಡೀತಾ ಏನೋ? ಏನಾದ್ರೂ ಇದ್ರೆ ಹೇಳು. ಕಾಲೇಜಲ್ಲಿ ನನ್ ಜೊತೆ ಓದ್ಕೋತಾ ಇರೋರು ನಮ್ಮ ಬಡತನನ, ನಾನು ಹಾಕೊಳ್ಳುವ ಬಟ್ಟೆನ, ನಾನು ತಿನ್ನುವ ಊಟನ, ಓದನ್ನ ವ್ಯಂಗ್ಯ ಮಾಡ್ತಾ ಇದ್ದಾರೆ ಅತ್ತೆ. ಬಾಯಿಗೆ ಬಂದ ಮಾತನ್ನು ಆಡ್ತಾ ನನ್ನನ್ನ ಅವಮಾನ ಮಾಡ್ತಾ ಇದ್ದಾರೆ. ನಾನು ಅವಮಾನನ ತಡಿಲಾರ್ದೆ ಹೋಗ್ತಾ ಇದ್ದೀನಿ ಎಂದು ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾಳೆ ಅನಾಮಿಕಾ. ಸೊಸೆ ದುಃಖವನ್ನು ಶಾರದಾ ಅರ್ಥ ಮಾಡಿಕೊಂಡು, ಸೊಸೆ, ನಾನು ನಿನಗೆ ಒಂದೇ ಒಂದು ಮಾತು ಹೇಳ್ತೀನಿ ಕೇಳು. ಯಾರು ಎಷ್ಟು ಜನ ವ್ಯಂಗ್ಯ ಮಾಡಿದ್ರು ಕೂಡ ಎಷ್ಟು ಜನ ಅವಮಾನಿಸಿದ್ರು ಕೂಡ ಅವರಿಗೆ ನೀನು ಹೇಳುವ ಉತ್ತರ ನಿನ್ನ ಓದೇ ಆಗಿರ್ಬೇಕು ಸೊಸೆ ಎಂದು ಶಾರದಾ ಹೇಳಿದ ಮಾತನ್ನು ಕೇಳಿ ಅನಾಮಿಕಾ ಕಾಲೇಜ್ಗೆ ಹೋಗಲಿಕ್ಕೆ ಶುರು ಮಾಡುತ್ತಾಳೆ. ಶ್ರದ್ಧೆಯಿಂದ ಚೆನ್ನಾಗಿ ಓದ್ಕೊಳ್ಳೋದಕ್ಕೆ ಶುರು ಮಾಡ್ತಾಳೆ. ಆದ್ರೂ ಕಾಲೇಜಲ್ಲಿ ಅನಾಮಿಕಳಿಗೆ ಬಟ್ಟೆಯ ಬಗ್ಗೆ, ಫುಡ್ ಬಗ್ಗೆ ವ್ಯಂಗ್ಯ, ಅವಮಾನ ನಡೀತಾನೆ ಇರುತ್ತೆ. ಒಂದು ದಿನ ಅವಹೇಳನ ಮಿತಿಮೀರಿ ಹೋಗುತ್ತದೆ. ಅನಾಮಿಕಾ ಅಲ್ಲಿರುವುದು ಅಷ್ಟು ಒಳ್ಳೆಯದಲ್ಲ ಎಂದುಕೊಂಡು ಮನೆಗೆ ಹೋಗದೆ ಆ ಊರಿಗೆ ಪಕ್ಕದಲ್ಲೇ ಇರುವ ಕಾಡಿನಲ್ಲಿ ಒಂದು ಮರದ ಕೆಳಗೆ ಕೂತ್ಕೊಂಡು ಅಳ್ತಾ ಇರ್ತಾಳೆ. ಆಗ ಒಂದು ಹೆಣ್ಣಿನ ಧ್ವನಿ ಕೇಳಿಸುತ್ತದೆ. ಅನಾಮಿಕಾ, ಹಾಗೆ ಎಷ್ಟು ಹೊತ್ತು ಅಳ್ತಾ ಕೂತಿರ್ತ್ಯಾ ಹೇಳು ಎಂದು ಕೇಳುತ್ತಲೇ ಅನಾಮಿಕಾ ಅಯೋಮಯದಿಂದ ಸುತ್ತಲೂ ನೋಡ್ತಾ ಇರ್ತಾಳೆ. ಒಂದು ಕನ್ನಡಿ ಮಿಂಚುತ್ತಾ ಗಾಳಿಯಲ್ಲಿ ಪ್ರತ್ಯಕ್ಷವಾಗುತ್ತದೆ. ಆ ಕನ್ನಡಿಗೆ ಮುಖವಿರುತ್ತದೆ. ಅನಾಮಿಕಾ ಭಯದಿಂದ ಎದ್ದು ನಿಂತ್ಕೋತಾಳೆ. ಭಯಪಡಬೇಡ ಅನಾಮಿಕಾ, ನಾನು ನಿನಗೆ ಸಹಾಯ ಮಾಡೋದಕ್ಕೆ ಬಂದಿದ್ದೀನಿ. ಹೇಳು, ನಿನಗೇನು ಬೇಕು ಅದೆಲ್ಲವನ್ನು ಕೊಡ್ತೀನಿ. ನನಗೇನು ಬೇಡ, ನೀನು ಕನ್ನಡಿ ರೂಪದಲ್ಲಿರುವ ದೆವ್ವನೋ ಭೂತನೋ, ನನಗಂತೂ ಭಯವಾಗ್ತಾ ಇದೆ, ಇಲ್ಲಿಂದ ಹೊರಟು ಹೋಗ್ತೀನಿ. ಅನಾಮಿಕಾ, ನಾನು ದೆವ್ವನೂ ಅಲ್ಲ ಭೂತನೂ ಅಲ್ಲ, ನಾನು ಒಬ್ಬ ಮಾಯಾ ಕನ್ನಡಿ. ನನ್ನನ್ನು ನಂಬು, ನಿನ್ನ ಪ್ರಾಬ್ಲಮ್ಸ್ ಏನಾದ್ರೂ ಸರಿ ನಾನು ತೀರಿಸ್ತೀನಿ. ನಿನಗೆ ಸಹಾಯ ಮಾಡ್ಬೇಕು ಅಂತಾನೆ ನಾನು ಬಂದೆ. ನಾನು ನಂಬೋದಿಲ್ಲ, ಹೀಗೆ ಚೆನ್ನಾಗಿ ಮಾತನಾಡಿ ಒಂದೇ ಸಲಕ್ಕೆ ದೆವ್ವವಾಗಿ ಬದಲಾಗಿ ನನ್ನನ್ನು ಚಿಕನ್ ಪೀಸ್ ಆಗಿ ತಿನ್ನೋ ಹಾಗೆ ತಿಂತೀಯಾ? ಆ ವಿಷಯ ನನ್ಗೆ ಗೊತ್ತು ಬಿಡು, ನಾನು ಎಷ್ಟು ನೋಡಿಲ್ಲ. ನಿನಗೆಷ್ಟು ಹೇಳಿದ್ರು ಅರ್ಥವಾಗ್ತಾ ಇಲ್ಲ. ಒಂದು ಮಾತು ನಿಜ ಅನಾಮಿಕಾ, ನೀನು ನನ್ನನ್ನು ನೋಡ್ದೆ, ನಾನು ನಿನ್ನನ್ನು ನೋಡ್ದೆ. ನೀನ್ ಎಲ್ಲಿದ್ರು ನಾನು ಅಲ್ಲಿಗೆ ಬರ್ತೀನಿ, ನಿನ್ ಜೊತೆನೇ ಇರ್ತೀನಿ. ಬೇಕು ಅಂದ್ರೆ ನೋಡು, ತಗೋ, ನೀನು ಕಾಲೇಜಿನಲ್ಲಿ ಮರೆತು ಹೋದ ಬುಕ್ಸ್ ಎಂದು ಕನ್ನಡಿ ಹೇಳುತ್ತಲೇ ಕನ್ನಡಿಯೊಳಗಿಂದ ಕಾಲೇಜಿನ ಬುಕ್ಸ್ ಹೊರಗೆ ಬರುತ್ತೆ. ಅನಾಮಿಕಾ ಬುಕ್ಸ್ ಅನ್ನು ತೆಗೆದುಕೊಂಡು ಅಲ್ಲಿಂದ ಓಡಿಕೊಂಡು ತನ್ನ ಮನೆ ಕಡೆಗೆ ಹೋಗ್ತಾ ಇರ್ತಾಳೆ. ಕನ್ನಡಿ ಕೂಡ ಅನಾಮಿಕಳ ಹಿಂದೆಯೇ ಹೋಗ್ತಾ ಇರುತ್ತೆ. ಆದ್ರೆ ಯಾರಿಗೂ ಕಾಣಿಸೋದಿಲ್ಲ. ಆಯಾಸ ಪಡುತ್ತಾ ಅನಾಮಿಕಾ ತನ್ನ ರೂಮಿನೊಳಗೆ ಹೋಗಿ ಬಾಗಿಲು ಹಾಕೋತಾಳೆ. ಮಾಯಾ ಕನ್ನಡಿ ಕಿಟಕಿಯೊಳಗಿಂದ ರೂಮಿನೊಳಗೆ ಬರುತ್ತೆ. ಅದನ್ನು ನೋಡಿ ಅನಾಮಿಕಾ ಏನು ಮಾತನಾಡದೆ ಹೋಗ್ತಾಳೆ. ಮಂಚದ ಮೇಲೆ ಕೂತ್ಕೋತಾಳೆ. ಆಗ ಕನ್ನಡಿ, ನಾನು ಹೇಳಿದ್ದೆ ಅಲ್ಲ ಅನಾಮಿಕಾ, ನೀನು ಎಲ್ಲಿಗೆ ಹೋದ್ರೂ ನಾನು ಅಲ್ಲಿಗೆ ಬರ್ತೀನಿ ಅಂತ. ನೀನು ಮನೆಗೆ ಬಂದೆ, ನಾನು ಮನೆಗೆ ಬಂದೆ. ಈಗಲಾದ್ರೂ ನಿನಗೆ ಏನ್ ಬೇಕೋ ಹೇಳು. ನನಗೆ ಹೊಸ ಬಟ್ಟೆ ಬೇಕು, ಮೇಕಪ್ ಕಿಟ್ಸ್ ಬೇಕು. ಹೊಸ ಬಟ್ಟೆನಾ ಕೊಡ್ತೀನಿ. ಈಗ ನೀನು ಕಾಲೇಜ್ಗೆ ಹೋಗ್ತಾ ಇದೀಯಲ್ಲ, ನಿನಗೆ ಬಟ್ಟೆಗಳು ಚೆನ್ನಾಗಿರುತ್ತೆ ಎಂದು ಹೇಳಿ ಕೆಲವು ಬಟ್ಟೆಗಳನ್ನು ಕೊಡುತ್ತದೆ. ಆ ಬಟ್ಟೆ ಹೊಸದಾಗಿ ಥಳಥಳ ಮಿಂಚುತ್ತಾ ಇರುತ್ತೆ. ಆ ಬಟ್ಟೆಗಳನ್ನು ನೋಡಿ ಅನಾಮಿಕಾ ಸಂತೋಷ ಪಡುತ್ತಾಳೆ. ಮೇಕಪ್ ಕಿಟ್ ಕೇಳಿದೆ ಅಲ್ವಾ, ಕೊಡ್ತೀನಿ ಈಗಲೇ ತಗೋ ಎಂದು ಒಂದು ಮೇಕಪ್ ಕಿಟ್ ಕೂಡ ಕೊಡುತ್ತದೆ. ಅನಾಮಿಕಾ ಮೇಕಪ್ ಕಿಟ್ ಓಪನ್ ಮಾಡ್ತಾಳೆ. ಅದರೊಳಗಿರುವ ಎಲ್ಲವೂ ಮಿಂಚುತ್ತಾ ಒಂದೊಂದಾಗಿ ಗಾಳಿಯಲ್ಲಿ ಏರುತ್ತಾ ಅದರ ಬಗ್ಗೆ ಅವೇ ಹೇಳ್ಕೊತಾ ಇರ್ತವೆ. ಬಾಚಣಿಗೆಗಂತೂ ತುಟಿಗಳು ಕೂಡ ಬರುತ್ತೆ. ಎಲ್ಲರಿಗೂ ನಮಸ್ತೆ, ನನ್ನ ಹೆಸರು ಬಾಚಣಿಗೆ. ನಾನು ಹೀಗೆ ಬಾಚುತ್ತಲೇ ಹಾಗೆ ಕೂದಲೆಲ್ಲ ಸ್ಟೈಲ್ ಆಗಿ ಚದರದೇ ಇರುತ್ತೆ, ತುಂಬಾ ಮಿಂಚುತ್ತಾ ಇರುತ್ತೆ.
ನನ್ ಹೆಸರು ಲಿಪ್ಸ್ಟಿಕ್. ನಾನು ಯಾವತ್ತಿಗೂ ತುಟಿಗಳನ್ನ ತಾಜವಾಗಿರಿಸೋದಕ್ಕೆ ಅಂದವಾಗಿರಿಸ್ತೀನಿ, ಎಲ್ಲರಿಗೂ ಸಹಾಯ ಮಾಡ್ತಾ ಇರ್ತೀನಿ ನಾನು ಎಂದು ಎಲ್ಲ ಹೇಳ್ತಾ ಇರುತ್ತೆ. ಎಲ್ಲವೂ ಅನಾಮಿಕಳಿಗೆ ಹಿಡಿಸುತ್ತದೆ. ಆ ದಿನ ರಾತ್ರಿ ಹೊಲದಿಂದ ಮನೆಗೆ ಬಂದ ತನ್ನ ಅತ್ತೆ ಮಾವಂದಿರಿಗೂ ಗಂಡಂದಿರಿಗೂ ಮಾಯಾ ಕನ್ನಡಿ ಬಗ್ಗೆ ಹೇಳುತ್ತಾಳೆ. ಅವರು ಮೊದಲು ನಂಬುವುದಿಲ್ಲ. ಆಮೇಲೆ ಆ ನಂತರ ಅವರ ಮುಂದೆ ಕೂಡ ಮಾಯಾ ಕನ್ನಡಿ ಪ್ರತ್ಯಕ್ಷವಾಗುತ್ತೆ. ಎಲ್ಲರನ್ನು ನೋಡುತ್ತಾ ಹೀಗನ್ನತ್ತೆ, ಪ್ರಸಾದ್, ಶಾರದಾ, ರಮೇಶ್ ಎಂದು ಕನ್ನಡಿ ಹೇಳುತ್ತದೆ. ಆಗ ಅವರು ನಂಬುತ್ತಾರೆ. ಮಾರನೇ ದಿನ ಅನಾಮಿಕಾ ಹೊಸ ಡ್ರೆಸ್ ಹಾಕಿಕೊಂಡು ಮೇಕಪ್ ಕಿಟ್ ಇಂದ ರೆಡಿಯಾಗುತ್ತಾಳೆ. ಅನಾಮಿಕಾ ಹೊಸ ಬಟ್ಟೆಯಲ್ಲಿ ಅಂದವಾಗಿದ್ದುದನ್ನ ನೋಡಿ ಶಾರದಾ ಪ್ರಸಾದ್ ರಮೇಶರಿಗೆ ಸಂತೋಷವಾಗುತ್ತದೆ. ಕಾಲೇಜ್ಗೆ ಬರ್ತಾಳೆ. ಕಾಲೇಜಲ್ಲಿ ಇರುವವರೆಲ್ಲ ಅಂದವಾಗಿ ತಯಾರಾದ ಅನಾಮಿಕಳನ್ನು ನೋಡಿ ಹೊಟ್ಟೆ ಉರ್ಕೋತಾರೆ. ಅವಳ ಅಂದಕ್ಕಿರುವ ರಹಸ್ಯ ಏನು ಅಂತ ಕೇಳ್ತಾರೆ. ಹೇಳಿ ಅನಾಮಿಕಾ, ನೀನು ಇಷ್ಟು ಅಂದವಾಗಿ ತಯಾರಾಗೋದಕ್ಕೆ ಕಾರಣ ಹಾಗೆ ಮೇಕಪ್ ಕಿಟ್ ಏನು, ಅದು ಎಲ್ಲಿ ಸಿಕ್ಕುತ್ತೋ ಹೇಳು ಅನಾಮಿಕಾ, ನಾನು ಕೂಡ ಹೋಗಿ ತಗೋತೀನಿ. ರಾಗಿಣಿ, ಅದು ಹೊರಗೆ ಯಾರಿಗೂ ಎಲ್ಲಂದ್ರೆ ಅಲ್ಲಿ ಸಿಕ್ಕಲ್ಲ, ಇದು ಒಂದು ರಹಸ್ಯ. ನಿನಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಕೊಡ್ತೀನಿ, ಆ ಮೇಕಪ್ ಕಿಟ್ ಎಲ್ಲಿ ಸಿಕ್ಕುತ್ತೆ ಅಂತ ನನಗ್ ಮಾತ್ರ ಹೇಳೆ ಎಂದು ಅನಾಮಿಕಳನ್ನು ಎಲ್ಲರೂ ಕೇಳ್ತಾ ಇರ್ತಾರೆ. ಅನಾಮಿಕಾ ಮನೆಗೆ ಬಂದು ಮಾಯಾ ಕನ್ನಡಿ ಜೊತೆ ಮಾತನಾಡಿ ಬೇಕಾದ ಮೇಕಪ್ ಕಿಟ್ ಸಾಮಾನುಗಳನ್ನು ಕೊಡುತ್ತಾ ದುಡ್ಡು ತಕೊಳ್ತಾ ಇರ್ತಾಳೆ ತನ್ನ ಸ್ನೇಹಿತರ ಹತ್ತಿರದಿಂದ. ಹಾಗೆ ಜೀವನ ಸಾಗಿಸುತ್ತಾ ಚೆನ್ನಾಗಿ ಓದಿಕೊಳ್ತಾ ಇರ್ತಾಳೆ ಅನಾಮಿಕಾ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.